ನಿರ್ಣಯ ಬರೋ ತನಕ ನಾವು ಯಾರ ಬಗ್ಗೆಯೂ ಯಾವುದೋ ರೀತಿಯಲ್ಲಿ ಇನ್ಫಾರ್ಮ್ ಮಾಡ್ಕೊಳ್ಳೋದೇ ಒಳ್ಳೆಯದು ನನಗೆ ಈಗ ಸೌಜನ್ಯ ಕೇಸ್ನಲ್ಲಿ ಯಾಕೆ ಮಾಧ್ಯಮ ಎಷ್ಟು ಪ್ರಸಕ್ತಿಯವಾಗಿಲ್ಲ ಅಲ್ಲೂ ಅಪರಾಧ ನಡೆದಿತ್ತು ಅಲ್ಲೂ ಅನ್ಯಾಯ ಆಗಿತ್ತಲ್ಲ ರೈತರ ಸಮಸ್ಯೆ ಇದೆ ನಿರುದ್ಯೋಗ ಸಮಸ್ಯೆ ಇದೆ ಈಗಲ್ಲವೂ ನಮಗೆ ತುಂಬ ಮುಖ್ಯ ಸೊ ಅವುಗಳ ಬಗ್ಗೆ ನಾವು ಮಾತಾಡಬೇಕಾಗ್ತದೆ ನಾವು ಜಾಗೃತವಾಗಿ ಜನ ಜಾಗೃತವಾಗಿ ಓಟ್ ಹಾಕಿಬಿಟ್ಟು ಮನೇಲಿ ಕೂತ್ಕೊಳ್ಳದೆ ಎದ್ದು ಪ್ರಶ್ನೆ ಕೇಳಬೇಕು ಗೊತ್ತಿಲ್ಲ ಅದಕ್ಕೆ ಏನೇನು ಕಾರಣ ಅಂತ ಅದನ್ನೇ ಅನಲೈಸ್ ಮಾಡ್ಕೊಂಡು ಕೂತ್ಕೊಳ್ಬೇಕಂತ ಬೇಕಾದಷ್ಟು ಜ್ವಲಂತ ಸಮಸ್ಯೆಗಳಿವೆ ನಮಗೆ ಅದ್ರ ಬಗ್ಗೆ ಮಾತಾಡೋದು ಅನ್ಸುತ್ತೆ ಅದು ಒಂದು ಈಗ ಕಾನೂನು ಅಲ್ಲಿ ಒಂದು ಕಾನೂನು ವ್ಯವಸ್ಥೆ ಸಮಸ್ಯೆ ಅದಕ್ಕೆ ಕಾನೂನಿದೆ ಕಾನೂನು ತನ್ನ ಕೆಲಸ ಮಾಡುತ್ತೆ ಇಲ್ಲಿ ನಿಷ್ಪಕ್ಷವಾಗಿ ಆ ಕೆಲಸ ನಿರ್ವಹಿಸ್ತಾ ಇದ್ದಾರೆ ಅನ್ನೋದು ಕಂಡು ಕಾಣಿಸ್ತಾ ಇದೆ ಹಾಗಾಗಿ ನಾವು ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡದಿರೋಬೋದು ನಿರ್ಣಯ ಬರೋ ತನಕ ನಾವು ಯಾರ ಬಗ್ಗೆ ಯಾವುದೋ ಕೂಡ ಇನ್ಫಾರ್ಮ್ ಮಾಡ್ಕೊಳ್ಳೋದಿರೋದು ಒಳ್ಳೆಯದು ಪೊಲೀಸ್ ವ್ಯವಸ್ಥೆ ಇದೆ ಕೋರ್ಟಿನ ವ್ಯವಸ್ಥೆ ಇದೆ ಅದರಲ್ಲೂ ಅದನ್ನು ಮಾಡುತ್ತೆ ಆದರೆ ನಾವು ಇವತ್ತು ಮಾತಾಡಬೇಕಾಗಿರುವಂಥ ವಿಷಯಗಳು ಬೇಕಾದರೆ ನಮ್ಮಲ್ಲಿ ಕಣ್ಣೆದಾಗೆ ಕಾಣಿಸ್ತಾ ಇದೆ ಇವತ್ತು ನೀಟಿನ ಸಮಸ್ಯೆ ಇದೆ ಸೊ ನೀಟ್ ಸಮಸ್ಯೆಯಿಂದ ಹಿಡಿದು ರೈತರ ಸಮಸ್ಯೆ ಇದೆ ನಿರುದ್ಯೋಗದ ಸಮಸ್ಯೆ ಇದೆ ಇವೆಲ್ಲವೂ ನಮಗೆ ತುಂಬ ಮುಖ್ಯ ಆಗುತ್ತೆ ಸೊ ಅವುಗಳ ಬಗ್ಗೆಯೂ ನಾವು ಮಾತಾಡಬೇಕಾಗ್ತದೆ ಇದನ್ನು ಓಕೆ ಇದು ನೀವು ಬರೀ ಟಿ ಆರ್ ಪಿ ಅಥವಾ ಆ ಥರದ್ದು ಸಿಗುತ್ತೆ ಅನ್ನೋದು ಮಾಧ್ಯಮ ಮುಖ್ಯವಾಗಿ ಮಾಧ್ಯಮ ಇವೆಲ್ಲವನ್ನು ಎತ್ತಿ ತೋರಿಸ್ಬೇಕಾಗಿತ್ತು ಫೈನ್ ಅದನ್ನು ಮಾಡಿ ಅದನ್ನು ಸಮಸ್ಯೆ ಆದರೆ ನನಗೆ ಈಗ ಸೌಜನ್ಯ ಕೇಸ್ನಲ್ಲಿ ಯಾಕೆ ಮಾಧ್ಯಮ ಎಷ್ಟು ಸಕ್ರಿಯವಾಗಿಲ್ಲ ಅಲ್ಲೂ ಅಪರಾಧ ನಡೆದಿತ್ತು ಅಲ್ಲೂ ಅನ್ಯಾಯ ಆಗಿತ್ತಲ್ಲ ಸೊ ಎಲ್ಲವನ್ನು ನಿಷ್ಪಕ್ಷಪಾತವಾಗಿ ನೋಡುವಂಥ ಒಂದು ದೃಷ್ಟಿಕೋನ ಮಾಧ್ಯಮ ಕೂಡ ಬೆಳೆಸ್ಬೇಕು ನಿಜ ಇವತ್ತು ಒಂದು ವ್ಯಾಪಾರ ಸಿನಿಮಾ ಕೂಡ ಒಂದು ವ್ಯಾಪಾರ ನಾವು ಹೇಳ್ತೀವಿ ಸಿನಿಮಾ ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡ್ತೀವಿ ಬಟ್ ಒಳಗಡೆ ನಮ್ಮ ಮೂಲ ಉದ್ದೇಶಗಳನ್ನು ಸಮಸ್ಯೆಗಳನ್ನ ಜನಪರವಾಗಿರುವ ದನಿಯನ್ನ ಕಳ್ಕೋಬಾರ್ದು ಸೊ ಅದಾಗ್ತಕ್ಕೆ ಸೊ ಅದನ್ನು ನೀಟ್ ಹೇಳಿದ್ರು ನೀಟ ಮತ್ತೆ ಬಿಸಿ ಊಟ ಕೊಡ್ತಿರೋರಿಗೆ ಅಂಗನವಾಡಿ ಕಾರ್ಯಕರ್ತರಿಗೆ ಅವ್ರಿಗೆಲ್ಲ ಕಮ್ಮಿ ಸಂಬಳ ಬರ್ತಾ ಇದೆ ಅಂತಂದು ಹೇಳಿದ್ರು ಸೊ ಅದಕ್ಕೆಲ್ಲ ಅಂತ್ಯ ಯಾವಾಗ ಸಿಗ್ಬಹುದು ಅಂತ ಜಾಗೃತವಾಗಿ ಜನ ಜಾಗೃತವಾಗಿರ್ಬೇಕು ಓಟ್ ಹಾಕ್ಬಿಟ್ಟು ಮನೇಲಿ ಕುತ್ಕೊಳ್ಳೋದೇ ಇರಬೇಕು ಎದ್ದು ಪ್ರಶ್ನೆ ಕೇಳಬೇಕು ಅದೇ ಸರ್ ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಒಂದು ರ್ಯಾಪ್ ಸಾಂಗ್ ತಗೋದು ನಮ್ಮ ಅದು ಜಸ್ಟ್ ಅಂತ ಪ್ರಶ್ನೆ ಕೇಳಿ ಪ್ರಶ್ನೆ ಕೇಳೋದಕ್ಕೆ ಯಾಕಂದರೆ ನಾವೆಲ್ಲಿ ನಾವೇ ಇಲ್ಲಿ ಪ್ರಜಾಪ್ರಭುಗಳು ಪ್ರಭುಗಳು ನಾವೇ ಯಾರೂ ದೊಡ್ಡರು ನಾವು ನಮಗಿಂತ ದೊಡ್ಡವರಲ್ಲ ಪ್ರಧಾನಿ ಆಗಲಿ ಮುಖ್ಯಮಂತ್ರಿ ಆಗಲಿ ಯಾರೂ ನಮಗಿಂತ ದೊಡ್ಡವರಲ್ಲ ಪ್ರಜೆನೇ ಪ್ರಭು ಇರಲಿ ಪ್ರಜೆ ಪ್ರಶ್ನೆ ಕೇಳಲಿಲ್ಲ ಅಂದರೆ ಬದಲಾವಣೆ ಆಗಲಿಕ್ಕೆ ಇಲ್ಲ ಪ್ರಜೆ ಎದ್ದು ನಿಂತ್ಕೊಳ್ಳೋದು ಪ್ರಜೆ ಪ್ರಶ್ನೆ ಕೇಳಿ ಅವತ್ತು ಖಂಡಿತ ಬದಲಾವಣೆ ಆಗುತ್ತೆ ನಾವು ಕೇಳ್ತಾ ಇಲ್ಲ ಅದಕ್ಕೆ ಬದಲಾವಣೆ ಆಗುತ್ತೆ ಬದಲಾವಣೆ ಆಗಲಿಲ್ಲ ಆಗಲಿಲ್ಲ ಅಂದ್ರೆ ಆಗಲ್ಲ ಪ್ರಶ್ನೆ ಕೇಳಬೇಕು ಒಬ್ಬೊಬ್ಬನು ಎಲ್ಲ ಮತದಾರನು ಎದ್ದು ನಿಂತು ಪ್ರಶ್ನೆ ಕೇಳಬೇಕು ಲಾಭ ಲಾಭ ನಷ್ಟ ಯಾವ ಅಳತೆಗೋಲಿ ನಾವು ನೋಡ್ತೀವಿ ಹೇಳ್ತೀನಿ ಒಂದು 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 ಸಾವಿರ ಗಿಡಗಳನ್ನ ಹಾಕಿದೀನಿ ಅಂದ್ರೆ ನಾನು ನನ್ನ ಲೆಕ್ಕದಲ್ಲಿ ಅದನ್ನ ಆ್ಯಕ್ಚುಲಾಗಿ ಕೃಷಿ ತಜ್ಞರು ಮಾಡಿದ್ದಾರೆ ಅದನ್ನ ಅದನ್ನು ಮಾನಿಟೈಸ್ ಮಾಡಿ ಒಂದೊಂದನ್ನು ನಾನು ಎಷ್ಟು ನೀರನ್ನು ಉಳಿಸ್ತೀನಿ ಎಷ್ಟು ನೀರನ್ನು ಪ್ಯೂರಿಫೈ ಮಾಡ್ತೀನಿ ಶುದ್ಧೀಕರಿಸ ಶುದ್ಧೀಕರಿಸ್ ಶುದ್ಧೀಕರಿಸ್ಕೊಡ್ತೀನಿ ಭೂಮಿಗೆ ಆಪ್ಷನ್ ನಾನು ನಾನು ಅಂತೆಲ್ಲ ಹೇಳ್ತಾ ಇರೋದು ನನ್ನ ತೋಟ ಮರ ಸೊ ಈಗ ನಾನು ಲಾಸ್ ಪ್ರಾಫಿಟ್ ಅಂತ ಬಂದಿದ್ದಕ್ಕೆ ನನ್ನ ಬದ್ದು ನನ್ನ ಅದು ನಾನು ಮಾಡ್ತಾ ಇರೋದಿಲ್ಲ ಬಟ್ ಒಂದು ತೋಟ ಮಾಡ್ತಾ ಇದೆಯಲ್ಲ ಅದು ಉಪ್ ಉತ್ಪತ್ತಿ ಮಾಡ್ತಾ ಇರುವಂಥ ಗಾಳಿ ನೀವು ಸಿಲಿಂಡ್ರ್ ಹಾಕಿ ಎಷ್ಟು ಎಷ್ಟಾಗುತ್ತೆ ಅಂತ ನೋಡಿದ್ರೆ ಕೋಟ್ಯಾಂತರ ರೂಪಾಯಿ ಒಂದೊಂದು ಎಕರೆ ಜಮೀನಿಂದ ಒಬ್ಬೊಬ್ಬ ಅಂದರೆ ನಿಸರ್ಗನ ಅರ್ಥ ಮಾಡಿಕೊಂಡು ವ್ಯವಸಾಯ ಮಾಡ್ತಿರುವಂಥ ನೈಸರ್ಗಿಕ ಸಹಜ ಆರ್ಗ್ಯಾನಿಕ್ ಕೃಷಿ ಯಾರ್ಯಾರು ಮಾಡ್ತಾಯಾರೋ ಅವರೆಲ್ಲರೂ ಕಾಂಟ್ರಿಬ್ಯೂಟ್ ಮಾಡ್ತಾನೆ ಇದ್ದಾರೆ ಕಂಟಿನ್ಯೂಸ್ ಕಾಂಟ್ರಿಬ್ಯೂಟ್ ಮಾಡ್ತಾಯಿದ್ದಾರೆ ಸೊ ಹಾಗಾಗಿ ಅಲ್ಲಿ ಲಾಸ್ ಇಲ್ಲವೇ ಇಲ್ಲ ಆ ಹಣದ ಅಳತೆಗಳಲ್ಲ ಅದನ್ನ ಅಳಿಯೋಕ್ಕೋದ್ರೆ ಸಮಸ್ಯೆ ತಪ್ಪು ಹಣದ ಅಳತೆಗಳನ್ನೆಲ್ಲ ಅಳಿಬಾರ್ದು ಸಮಸ್ಯೆ ಏನಾಗಿದೆ ಅಂದರೆ ಹಣವು ಬೇಕು ರೈತನ್ನ ಯಾಕೆ ಬಡವನ್ನ ಮಾಡಿಬಿಟ್ಟಿದ್ವಿ ಅದೆಲ್ಲ ಬೇಕಾದಷ್ಟು ರಾಜಕೀಯಗಳಿದೆ ಸೊ ಆ ಹಣದಲ್ಲೇ ಅಳೆಯುವಂಥ ಒಂದು ಪ್ರಯತ್ನ ಆಗ್ತದೆ ಅದು ಅಳಿದೆ ಅವನಿಗೆ ಇವೆಲ್ಲವನ್ನೂ ಅರಿವು ಮಾಡಿಸಿದಾಗ ನೀವು ಗೆಲುವು ನೀವು ಮಾಡಬೇಕಾಗ್ತದೆ ಮಾಧ್ಯಮ ಮಾಡಬೇಕಾಗ್ತದೆ ಅದನ್ನ ಅವನಿಗೆ ಒಂದು ಒಂದು ಸೆನ್ಸ್ ಆಫ್ ಪ್ರೈಡ್ ಬರುತ್ತೆ ಗಾಂಧೀಜಿ ಅದನ್ನೇ ಹೇಳ್ತಾ ಇದ್ದು ಈಗ ಈಗ ಈಕ್ವಾಲಿಟಿ ಆಫ್ ಲೇಬರ್ ಇದೆ ಎಲ್ಲ ಕ ಕಾರ್ಮಿಕರು ಒಂದೇ ಕಾಯಕವೇ ಕೈಲಾಸ ಅಂತ ಹೇಳಿದೆ ಎಲ್ಲ ಕಾಯಕವೂ ಕೈಲಾಸವೇ ಸೊ ಅದನ್ನು ಒಂದೊಂದು ಅದಕ್ಕೆ ಸಿಗಬೇಕಾದ ಗೌರವ ಘನತೆ ಸಿಕ್ಕಿದಾಗ ರೈತ ಆ ಕೆಲಸನೂ ಬಿಡೋದಿಲ್ಲ ಜೊತೆಗೆ ಹಣವೂ ಬರೋಕ್ಕೆ ಶುರು ಮಾಡ್ತಾರೆ ಯಾಕಂದರೆ ಎಲ್ಲರೂ ಅದನ್ನು ಗೌರವಿಸೋಕೆ ಶುರು ಮಾಡ್ತಾರೆ ರೈತ ಮಾತ್ರ ರೈತ ತನ್ನ ಕೆಲಸ ಗೌರವಿಸ್ಬೇಕು ಮೊದಲು ಆ ಕೆಲಸ ಬಿಡದೆ ಇರೋದಕ್ಕೆ ಜೊತೆಗೆ ಬೇರೆಯವರು ಅದನ್ನು ಗೌರವಿಸಿದಾಗ ಅದಕ್ಕೆ ತಕ್ಕ ಬೆಲೆಯನ್ನು ಕೊಡೋಕ್ಕೆ ಶು ಶುರು ಮಾಡ್ತಾರೆ ಈಗ ಈಗ ಎಮ್ ಎಲ್ ಇದು ಎಮ್ ಎಸ್ ಪಿ ಕೊಡ್ತಾ ಇಲ್ಲ ಯಾಕೆ ಕೊಡ್ತಾ ಇಲ್ಲ ಅಲ್ಲೇ ಇದೆ ನೀವು ಅದೇ ಎಮ್ ಆರ್ ಪಿಗಳಿದೆ ಬೇರೆ ಬೇರೆ ಯಾವುದೇ ಪ್ರಾಡಕ್ಟ್ ಅದು ಅವರು ಫಿಕ್ಸ್ ಮಾಡಿದ್ದ ರೇಟನ್ನು ನಾವು ಇದ್ದೀವಿ ಆದರೆ ರೈತ ಉತ್ಪಾದನೆ ಮಾಡುವಂಥ ಬೆಳೆಗೆ ಬೆಲೆ ಫಿಕ್ಸ್ ಮಾಡೋಕ್ಕಾಗ್ತಾಯಿಲ್ಲ ಬಿಡ್ತಾ ಇಲ್ಲ ನಾವು ಬಿಡ್ತಾ ನಾವೇ ಅದನ್ನು ಅದನ್ನು ತಿನ್ನುವಂಥ ನಾವೇ ಬಿಡ್ತಾ ಇಲ್ಲ ಯಾಕಂದರೆ ನಮಗೆ ಆಹಾರ ಮುಖ್ಯ ಆಹಾರಕ್ಕೆ ಕೊಡಬೇಕಾದ ಪ್ರಾಮುಖ್ಯತೆ ಕೊಡಬೇಕು ಅಂತ ನಮ್ಗೆ ಗೊತ್ತಿಲ್ಲ ಅದನ್ನು ನಾವು ಅದನ್ನು ಆ ಪ್ರಜ್ಞೆಯನ್ನು ಹರಡ್ದಾಗುತ್ತೆ ನೀವು ಮಾಧ್ಯಮ ಮುಖ್ಯವಾಗಿ ಆ ಪ್ರಜ್ಞೆಯನ್ನು ಹರಡಬೇಕಾದ್ ಆಹಾರ ಮೊದಲ ಅವಶ್ಯಕತೆ ಅಂತ ಗಾಳಿ ನೀರು ಅದೆಲ್ಲ ಫ್ರೀಯಾಗಿ ಇದೆ ಪರವಾಗಿಲ್ಲ ಆದರೆ ಆಹಾರ ಮೊದಲ ಪ್ರಾಮುಖ್ಯತೆ ಅಂತ ಜನಗಳಿಗೆ ನೀವು ತಿಳಿಸ್ಕೊಟ್ಟಾಗ ಅವರು ಅದಕ್ಕೆ ಪ್ರಾಮುಖ್ಯತೆ ಕೊಡ್ತಾರೆ ಆವಾಗ ರೈತನಿಗೂ ಪ್ರಾಮುಖ್ಯತೆ ಸಿಗುತ್ತೆ ರೈತ ತನ್ನೇ ತಾನು ಪ್ರಮುಖ ಅಂತ ಕನ್ಸಿಡರ್ ಮಾಡ್ತಾನೆ ಆವಾಗ ಇದೆಲ್ಲ ಬರ್ತಾ ಇತ್ತೆ ಅದ್ರ ಬಗ್ಗೆ ಬಹಳ ಕಳ್ತಿದೆ ರಾಜಕೀಯ ಬರ್ಬೋದಾ ಗೊತ್ತಿಲ್ಲ ಸಕ್ರಿಯ ರಾಜಕೀಯ ಅಂದರೆ ನಾವೆಲ್ಲೂ ರಾಜಕಾರಣಿಗಳ ಹೆಂಗೆ ನೋಡೋಕ್ಕೆ ಹೋದರೆ ಪ್ರಜಾಪ್ರಭುಗಳಲ್ಲ ನಾವು ಅವನಿಗಿಂತ ಮುಂಚೆ ನಾವೇ ಅದನ್ನು ಮಾಡ್ತಾ ಇದೀವಿ ಅಂತ ನಾವೆಲ್ಲರೂ ಗೊತ್ತಿಲ್ಲ ಅದು ಹೇಗೆ ಜೀವನ ತಗೊಂಡು ಹೋಗುತ್ತೆ ಹಾಗೆ ಇರುತ್ತೆ ಅನ್ಸುತ್ತೆ ಬಟ್ ಈಗಲೂ ಅದನ್ನ ಎಲ್ಲರೂ ಮಾಡ್ತಾ ಇದ್ದೀವಿ ಸಿನಿಮಾಗಳ ಮೂಲಕ ತುಂಬಾ ದೊಡ್ಡ ಕೆಲಸ ಆಗ ಸಾಧ್ಯ ಸಮಾಜದ ಪರವಾಗಿ ಕೆಲಸ ಮಾಡೋದು ಸಮಾಜದ ಪರವಾಗಿ ಬರೀ ಸಕ್ರಿಯ ರಾಜಕಾರಣ ಮಾತ್ರ ಅಲ್ಲ ಈಗ ನೀವು ಪರೋಕ್ಷವಾದ ರಾಜಕಾರಣ ನಾವು ಒಬ್ಬೊಬ್ರು ಓಟ್ ಹಾಕೋದ್ರ ಮೂಲಕ ನಾವೆಲ್ಲರೂ ಪರೋಕ್ಷವಾಗಿ ರಾಜಕಾರಣ ರಾಜಕಾರಣದಲ್ಲಿ ಭಾಗಿಯಾಗೇ ಇದ್ದೀವಿ ನಾವು ರಾಜಕಾರಣ ನಮ್ಗೆ ರಾಜಕೀಯ ಬೇಡ ಅಂತ ಅಂದ್ಬಿಡ್ತಾರಲ್ಲ ಕೆಲವರೆಲ್ಲ ಓಟ್ ಹಾಕಿದ ತಕ್ಷಣ ಏ ನಮ್ಗೆ ಯಾಕೆ ರಾಜಕೀಯ ಅಂತ ಇಲ್ಲ ನೀವು ಓಟ್ ಆಗಿದ ತಕ್ಷಣ ನಿಮಗೆ ನಿಮಗೆ ರಾಜಕೀಯ ಬೇಕು ಅಂತಲೇ ಓಟ್ ಹಾಕಿದ್ರು ಸೊ ಎಲ್ಲರೂ ಅದೇ ಸರಿ ಹೇಳ್ತಾ ಇದ್ದಂಗೆ ಇಲ್ಲಿ ಇಲ್ಲಿ ಬಂದ ರಾಪ್ನಲ್ಲಿ ಎಲ್ಲರೂ ಎದ್ದು ಪ್ರಶ್ನೆ ಕೇಳಿದಾಗ ಎಲ್ಲರೂ ಸಕ್ರಿಯ ರಾಜಕಾರಣ ಸಕ್ರಿಯ ರಾಜಕಾರಣ ಎಲ್ಲರೂ ಪರೋಕ್ಷವಾಗಿ ಆದರೆ ರಾಜಕಾರಣದಲ್ಲಿ ಕಂಟಿನ್ಯೂಸ್ ಆಗಿ ಅಂದರೆ ಮತ್ತೆ ಮತ್ತೆ ತೊಡಗಿಸ್ಕೊಂಡಾಗ ಖಂಡಿತ ಬದಲಾವಣೆ ಸಾಧ್ಯ ಆವಾಗ ಅದೇ ನಾವು ಎಲ್ಲರೂ ರಾಜಕಾರಣಿಗಳೇ ಆಗಬೇಕು ಅಂತಿಲ್ಲ ಸಿನಿಮಾ ಮೂಲಕ ನಾವು ರಾಜಕೀಯ ಮಾತಾಡ್ಬೋದು ರಾಜಕೀಯ ಅಂದರೆ ಜನಗಳ ವಿಷಯ ಅದು ರಾಜಕೀಯ ಅಂದರೆ ಜನಗಳಿಂದ ಹೊರತಾಗಲ್ಲ ಜನಗಳ ವಿಷಯವೇ ರಾಜಕೀಯ ಜನಗಳ ಸಮಸ್ಯೆಗಳೇ ರಾಜಕೀಯ ಜನಗಳ ಸಮಸ್ಯೆಗಳ ಪರಿಹಾರವೇ ರಾಜಕೀಯ ದೂರ ಇಲ್ಲ ಹಂಗೇನಿಲ್ಲ ಅವಕಾಶಗಳು ಒಳ್ಳೊಳ್ಳೆ ಅವಕಾಶಗಳು ಬಂದಾಗ ಖಂಡಿತ ನಾನು ಅದನ್ನು ತೊಗೊಂಡಿದ್ದೀನಿ ಜೊತೆಗೆ ಸಿನಿಮಾ ಅನ್ನೋದು ಈಗ ಸಿನಿಮಾ ವ್ಯವಹಾರ ಬದಲಾಗಿ ಹೋಗಿದೆ ಒ ಟಿ ಟಿಗಳು ಈ ಕೊರೋನಾ ಬಂದಾದ ಮೇಲೆ ಏನಾಗಿದೆ ಒ ಟಿ ಟಿಗಳು ತುಂಬ ಪ್ರಾಮುಖ್ಯತೆ ಬಂದವು ಅಲ್ಲಿವರೆಗೂ ಒ ಟಿ ಟಿಗಳು ಸಿನಿಮಾಗಳಕೋಸ್ಕರ ಹುಡುಕ್ತಾ ಇದ್ರು ಸೊ ಸಿನಿಮಾಗಳ ಸಣ್ಣ ಪುಟ್ಟ ಸಿನಿಮಾಗಳಿಗೆ ಅವಕಾಶ ಆಯಿತು ಒ ಟಿ ಟಿಗಳಲ್ಲಿ ಈಗೇನಾಯಿತು ಆವಾಗ ಜೊತೆಗೆ ದೊಡ್ಡ ಸಿನಿಮಾಗಳು ಒ ಟಿ ಟಿಗೋಗಕ್ಕೆ ಯೋಚನೆ ಮಾಡ್ತಾರೆ ಯಾಕಂದರೆ ಅದು ಟಿ ವಿ ಥರ ಸೊ ನಾವು ಟಿ ವಿ ಸ್ಟಾರ್ಗಳಾಗ್ಬಿಡ್ತೀವಿ ಅಂತ ಎಲ್ಲರೂ ಯೋಚನೆ ಭಯ ಪಡ್ತಾಯಿದ್ರು ಕೊರೋನಾ ಆದಮೇಲೆ ಓ ಟಿ ಟಿನೇ ಗಾಂಧೀಜಿ ಹೇಳ್ತಾ ಈಗ ಈಕ್ವಾಲಿಟಿ ಆಫ್ ಲೇಬರ್ ಇದೆ ಎಲ್ಲ ಕಾರ್ಮಿಕರು ಒಂದೇ ಕಾಯಕವೇ ಕೈಲಾಸ ಅಂತ ಹೇಳಿದೆ ಎಲ್ಲ ಕಾಯಕು ಕೈಲಾಸಕ್ಕೆ ಸೊ ಅದನ್ನ ಒಂದೊಂದು ಅದಕ್ಕೆ ಸಿಗಬೇಕಾದ ಗೌರವ ಘನತೆ ಸಿಕ್ಕಿದಾಗ ರೈತ ಆ ಕೆಲಸನೂ ಬಿಡದ್ಲ ಜೊತೆಗೆ ಹಣವು ಬರಕ್ ಶುರು ಮಾಡ್ತಾರೆ ಯಾಕಂದರೆ ಎಲ್ಲರೂ ಅದನ್ನು ಶುರು ಮಾಡ್ತಾರೆ ರೈತ ಮಾತ್ರ ರೈತ ತನ್ನ ಕೆಲಸ ಗೌರವಿಸಬೇಕು ಮೊದಲು ಆ ಕೆಲಸ ಬಿಡದೆ ಇರೋದಕ್ಕೆ ಜೊತೆಗೆ ಬೇರೆಯವರು ಅದನ್ನು ಗೌರವಿಸಿದಾಗ ಅದಕ್ಕೆ ತಕ್ಕ ಬೆಲೆಯನ್ನು ಕೊಡೋಕ್ಕೆ ಶು ಶುರು ಮಾಡ್ತಾರೆ ಈಗ ಈಗ ಎಮ್ ಇದು ಎಮ್ ಎಸ್ ಪಿ ಕೊಡ್ತಾಯಿಲ್ಲ ಯಾಕೆ ಇಲ್ಲ ಅಲ್ಲೇ ಇದೆ ನೀವು ಅದೇ ಎಮ್ ಆರ್ ಪಿಗಳಿದೆ ಬೇರೆ ಬೇರೆ ಯಾವುದೇ ಪ್ರಾಡಕ್ಟ್ ಅದು ಅವರು ಫಿಕ್ಸ್ ಮಾಡಿದ್ದ ರೇಟನ್ನು ನಾವು ಕೊಡ್ತಾ ಇದ್ದೀವಿ ಆದರೆ ರೈತ ಅವನು ಉತ್ಪಾದನೆ ಮಾಡುವಂಥ ಬೆಳೆಗೆ ಬೆಲೆ ಫಿಕ್ಸ್ ಮಾಡೋಕ್ಕಾಗ್ತಾಯಿಲ್ಲ ಬಿಡ್ತಾ ಇಲ್ಲ ನಾವು ಬಿಡ್ತಾ ನಾವೇ ಅದನ್ನು ಅದನ್ನು ತಿನ್ನುವಂಥ ನಾವೇ ಬಿಡ್ತಾಳೆ ಯಾಕಂದರೆ ನಮಗೆ ಆಹಾರ ಮುಖ್ಯ ಆಹಾರಕ್ಕೆ ಕೊಡಬೇಕಾದ ಪ್ರಾಮುಖ್ಯತೆ ಕೊಡಬೇಕು ನಮ್ಗೆ ಗೊತ್ತಿಲ್ಲ ಅದನ್ನು ನಾವು ಅದನ್ನು ಆ ಪ್ರಜ್ಞೆಯನ್ನು ಹರಡಬೇಕಾಗುತ್ತೆ ನೀವು ಮಾಧ್ಯಮ ಮುಖ್ಯವಾಗಿ ಆ ಪ್ರಜ್ಞೆಯನ್ನು ಹರಡಬೇಕಾಗುತ್ತೆ ಆಹಾರ ಮೊದಲ ಅವಶ್ಯಕತೆ ಅಂತ ಗಾಳಿ ನೀರು ಅದೆಲ್ಲ ಫ್ರೀ ಸಿಗ್ತದೆ ಅದೇ ಪರವಾಗಿಲ್ಲ ಆದರೆ ಆಹಾರ ಮೊದಲ ಪ್ರಾಮುಖ್ಯತೆ ಅಂತ ಜನಗಳಿಗೆ ನೀವು ತಿಳಿಸ್ಕೊಟ್ಟಾಗ ಅವರು ಅದಕ್ಕೆ ಪ್ರಾಮುಖ್ಯತೆ ಕೊಡ್ತಾರೆ ಆವಾಗ ರೈತನಿಗೂ ಪ್ರಾಮುಖ್ಯತೆ ಸಿಗುತ್ತೆ ರೈತ ತನ್ನೇ ತಾನು ಪ್ರಮುಖ ಅಂತ ಕನ್ಸಿಡರ್ ಮಾಡ್ತಾನೆ ಆವಾಗ ಇದೆಲ್ಲ ಬರ್ತಾ

ಸಮಾಜದ ಪರವಾಗಿ ಕೆಲಸ ಮಾಡೋದು ಸಮಾಜದ ಪರವಾಗಿ ಬರೀ ಸಕ್ರಿಯ ರಾಜಕಾರಣ ಮಾತ್ರ ಅಲ್ಲ ನೀವು ಪರೋಕ್ಷವಾದ ರಾಜಕಾರಣ ನಾವು ಒಬ್ಬೊಬ್ಬರು ಓಟ್ ಹಾಕೋದ್ರ ಮೂಲಕ ನಾವು ಎಲ್ಲರೂ ಪರೋಕ್ಷವಾಗಿ ರಾಜಕಾರಣ ರಾಜಕಾರಣದಲ್ಲಿ ಭಾಗಿಯಾಗೇ ಇದ್ದೀವಿ ನಾವು ರಾಜಕಾರಣ ನಮ್ಗೆ ರಾಜಕೀಯ ಬೇಡ ಅಂತ ಅಂದ್ಬಿಡ್ತಾರಲ್ಲ ಕೆಲವರೆಲ್ಲ ಓಟ್ ಹಾಕಿದ ತಕ್ಷಣ ಏ ನಮ್ಗೆ ಯಾಕೆ ರಾಜಕೀಯ ಅಂದ್ರೆ ಇಲ್ಲ ನೀವು ಓಟ್ ಹಾಕಿದ ತಕ್ಷಣ ನಿಮಗೆ ನಿಮಗೆ ರಾಜಕೀಯ ಬೇಕು ಅಂತಲೇ ಓಟ್ ಹಾಕಿ ಸೊ ಎಲ್ಲರೂ ಅದೇ ನೀವು ಸರಿ ಹೇಳ್ತಾ ಇದ್ದಂಗೆ ಇಲ್ಲಿ ಇಲ್ಲಿ ಬಂದ ರ್ಯಾಪ್ನಾಗೆ ಎಲ್ಲರೂ ಎದ್ದು ಪ್ರಶ್ನೆ ಕೇಳಿದಾಗ ಎಲ್ಲರೂ ಸಕ್ರಿಯ ರಾಜಕಾರಣ ಸಕ್ರಿಯ ರಾಜಕಾರಣದಲ್ಲಿ ಎಲ್ಲರೂ ಪರೋಕ್ಷವಾಗಿ ರಾಜಕಾರಣದಲ್ಲಿ ಕಂಟಿನ್ಯೂಸ್ ಆಗಿ ಅಂದರೆ ಮತ್ತೆ ಮತ್ತೆ ತೊಡಗಿಸ್ಕೊಂಡಾಗ ಖಂಡಿತ ಬದಲಾವಣೆ ಸಾಧ್ಯ ಆವಾಗ ಅದೇ ನಾವುಗಳೆಲ್ಲರೂ ರಾಜಕಾರಣಿಗಳೇ ಆಗಬೇಕು ಅಂತಿಲ್ಲ ಸಿನಿಮಾ ಮೂಲಕ ನಾವು ರಾಜಕೀಯ ಮಾತಾಡ್ಬೋದು ರಾಜಕೀಯ ಅಂದರೆ ಜನಗಳ ವಿಷಯ ಅದು ರಾಜಕೀಯ ಅಂದರೆ ಜನಗಳಿಂದ ಹೊರತಾಗಲ್ಲ ಜನಗಳ ವಿಷಯವೇ ರಾಜಕೀಯ ಜನಗಳ ಸಮಸ್ಯೆಗಳೇ ರಾಜಕೀಯ ಜನಗಳ ಸಮಸ್ಯೆಗಳ ಪರಿಹಾರವೇ ರಾಜಕೀಯ